ಆಸೆ ಸೀರಿಯಲ್ನಲ್ಲಿ ಅದ್ಭುತವಾದಂಥ ಪಾತ್ರ ನಿರ್ವಹಿಸುತ್ತಿರುವಂಥ ರೋಹಿಣಿ ಅವರು ಇನ್ನು ನೆನಪು ಮಾತ್ರ ಅಂತಲೇ ಹೇಳ್ಬೋದು. ಹಾಗಾದರೆ ಏನಾಗಿದೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಆಸೆ ಸೀರಿಯಲಲ್ಲಿ ತುಂಬಾ ಅದ್ಭುತವಾದಂಥ ಪಾತ್ರ ನಿರ್ವಹಣೆ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ವಿಲನ್ ಪಾತ್ರದಲ್ಲಿ ಕೂಡ ಇವರು ರೋಹಿಣಿಯವರು ಗುರುತಿಸ್ಕೊಂಡಿದ್ದಾರೆ. ಇನ್ನು ಇವರು ಮೂಲತಃ ಕೆಂಡ ಸಂಪಿಗೆ, ಚರಣದಾಸಿ ಈ ಸೀರಿಯಲ್ಗಳ ಮೂಲಕ ಬಂದಂಥವ್ರು. ಸಾಮಾನ್ಯವಾಗಿ ನೆಗೆಟಿವ್ ಪಾತ್ರದಲ್ಲಿ ಇವರು ಅಭಿನಯ ಮಾಡ್ಕೊಬಂದರು. ಇನ್ನು ರೋಹಿಣಿ ಪಾತ್ರವನ್ನು ಸಿಕ್ಕಾಪಟ್ಟೆ ತುಂಬಾ ಚೆನ್ನಾಗಿ ನಿಭಾಯಿಸಿದಂಥ ಸಂದರ್ಭದಲ್ಲಿ ಈಗ ಒಳ್ಳೆ ಬೆಳ್ಳಿ ತೆರೆಯಲ್ಲಿ ಅವರಿಗೆ ಅವಕಾಶ ಸಿಕ್ಕಿದೆ. ಅದು ಕೂಡ ಒಂದು ಸಿನಿಮಾದಲ್ಲಿ ನಾಯಕಿಯ ಪಾತ್ರದಲ್ಲಿ ಈಗ ಸಿಕ್ಕಿದೆ ಅಂತ ಹೇಳಲಾಗ್ತದೆ. ಹೌದು, ಒಂದು ಮಗುವಿನ ತಾಯಿ ಆದರೂ ಕೂಡ ಸಂತರು ಮಮ್ಮಿ ರೀತಿಯಲ್ಲಿ ಇರುವಂಥ ಇವರಿಗೆ ಈಗ ಒಂದು ಸಿನಿಮಾದಲ್ಲಿ, ಅತಿ ದೊಡ್ಡ ಸಿನಿಮಾದಲ್ಲಿ ಕೂಡ ಅವಕಾಶ ಸಿಕ್ಕಿದೆ. ಇದೇ ಕಾರಣಕ್ಕಾಗಿ ಈಗ ಸೀರಿಯಲಿಂದ ಹೊರ ಬರ್ತಿದ್ದಾರೆ ಅಂತ ಕೂಡ ಹೇಳಲಾಗ್ತದೆ. ಆಸೆ ಸೀರಿಯಲಿಂದ ಈಗ ಹೊರ ಬರ್ತಿದ್ದಾರೆ. ಇನ್ನು ಇವರ ಪಾತ್ರಕ್ಕೆ ಕಲರ್ಸ್ ಕನ್ನಡದಿಂದ ಮತ್ತೊಬ್ಬ ಪ್ರಖ್ಯಾತ ವಿಲನ್ ಆಗಿ ಮಾಡ್ತಿರುವಂಥ ಅದ್ಭುತವಾದ ನಟಿ ಈಗ ಸೇರ್ಪಡೆ ಆಗ್ತಿದ್ದಾರೆ. ಅದಕ್ಕಾಗಿ ನನ್ನ ಮೇಲೆ ಇರುವಂಥ ಪ್ರೀತಿ, ವಿಶ್ವಾಸ, ಇಷ್ಟೇ ಪ್ರೀತಿಯನ್ನು ಅವ್ರ ಮೇಲೆ ಕೊಡಬೇಕು ಅಂತ ನಾನು ಕೂಡ ನಿಮ್ಮ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತೇನೆ ಅಂತಲೂ ಕೂಡ ಈ ಮೂಲಕ ನಮ್ಮ ರೋಹಿಣಿ ಪಾತ್ರದಲ್ಲಿ ಅವರು ಕೇಳ್ಕೊಂಡಿದ್ದಾರೆ. ಹೌದು, ಹಾಗಾದರೆ ನೀವು ಕೂಡ ಆಸೆ ಸೀರಿಯಲ್ ನೋಡ್ತಿದ್ದೀರಾ, ಹಾಗಾದರೆ ವೀಡಿಯೋ ಲೈಕ್ ಮಾಡಿ. ಹಾಗೆ ರೋಹಿಣಿ ಪಾತ್ರ ನಿಮಗೆ ಇಷ್ಟ ಆಗಿದ್ರು ಕೂಡ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಕೂಡ ಮಿಸ್ ಮಾಡೋದಾದರೆ ಕಮೆಂಟ್ ಮಾಡಿ ತಿಳಿಸಿ.